ವೀಕ್ಷಕರೇ, Kurukshetra ಯುದ್ಧ ಮುಗಿದ ನಂತರ Mahabharata ಮುಗಿಯಲಿಲ್ಲ. ಪಾಂಡವರ ಗೆಲುವು ಮತ್ತು ಕೌರವರ ಸೋಲಿನಿಂದ, ಅಂದರೆ ಕೌರವರ ಮರಣದ ನಂತರ ಎಲ್ಲ ಮುಗಿದು ಹೋಗುತ್ತೆ ಅಂತ ಎಲ್ಲರೂ ಅಂದುಕೊಳ್ಳುತ್ತಾರೆ. ಆದರೆ Mahabharata ದ ಇತಿಹಾಸಗಳಲ್ಲಿ ಪಾಂಡವರ ಮರಣದ ಬಗ್ಗೆ ಕೂಡ ವಿವರಿಸಲಾಗಿದೆ. ಹದಿನೆಂಟು ದಿನಗಳ Kurukshetra ಯುದ್ಧ ಮುಗಿದ ನಂತರ ಪಾಂಡವರು ಏನ್ ಮಾಡಿದ್ರು, ದ್ರೌಪದಿ ಮತ್ತು ಪಾಂಡವರ ಮರಣ ಯಾವ ರೀತಿ ನಡೆಯಿತು, ಪಾಂಡವರಿಗಿಂತ ಮುಂಚೆ ದ್ರೌಪದಿ ಹೇಗೆ ಸಾಯುತ್ತಾಳೆ, ದ್ರೌಪದಿ ಮರಣಕ್ಕೆ ಕಾರಣ ಯಾರು, Mahabharata ಇತಿಹಾಸಗಳಲ್ಲಿ Kurukshetra ಯುದ್ಧದ ನಂತರ ಏನನ್ನ ವಿವರಿಸಲಾಗಿದೆ, ಆ ಇತಿಹಾಸದ ಕೊನೆ ನಮಗೆ ಏನನ್ನ ಕಲಿಸುತ್ತೆ, ಈ ವಿಷಯಗಳ ಬಗ್ಗೆ ನಾವು ಇಂದು ತಿಳಿದುಕೊಳ್ಳೋಣ. Kurukshetra ಯುದ್ಧ ಮುಗಿದ ನಂತರ ಧರ್ಮರಾಯ ಹಸ್ತಿನಾಪುರಕ್ಕೆ ರಾಜನಾಗಿ ಸುಮಾರು ಮೂವತ್ತ ಆರು ವರ್ಷಗಳ ಕಾಲ ರಾಜ್ಯ ಪಾಲನೆ ಮಾಡುತ್ತಾರೆ. ಆ ಸಮಯದಲ್ಲಿ ಅಶ್ವಮೇಧ ಯಾಗವನ್ನೂ ಕೂಡ ಮಾಡುತ್ತಾರೆ. ಶ್ರೀಕೃಷ್ಣ ಪಾಂಡವರ ಕಡೆ ಇದ್ದು ಅವರ ಗೆಲುವಿಗೆ ಕಾರಣನೂ ಆಗುತ್ತಾನೆ. ಆದರೆ ಆ ಯುದ್ಧದಲ್ಲಿ ತನ್ನ ನೂರು ಜನ ಕುಮಾರರನ್ನು ಕಳೆದುಕೊಂಡ Gandhari ಶ್ರೀಕೃಷ್ಣನಿಗೆ ಶಾಪ ಕೊಡುತ್ತಾಳೆ. ನೀನು ಮತ್ತೆ ನಿನ್ನ ಯದುವಂಶ ನಾಶವಾಗಲಿ ಅಂತ ಶಾಪ ಕೊಡುತ್ತಾಳೆ. ಅದನ್ನ ಶ್ರೀಕೃಷ್ಣ ಸ್ವೀಕರಿಸುತ್ತಾನೆ. Gandhari ಕೊಟ್ಟ ಶಾಪದಿಂದ ಸ್ವಲ್ಪ ಕಾಲದಲ್ಲೇ ಶ್ರೀಕೃಷ್ಣ ಮತ್ತು ಯದುವಂಶ ಎಲ್ಲವೂ ನಾಶವಾಗಿ ಹೋಗುತ್ತೆ. ಶ್ರೀಕೃಷ್ಣನ ಮರಣವನ್ನ ಅರ್ಜುನ ಸಹಿಸಲಿಲ್ಲ. ಜೀವನದ ಮೇಲೆ ವಿರಕ್ತಿ ಹುಟ್ಟುತ್ತೆ. ಅದೇ ರೀತಿ ಪಾಂಡವರು ಸಹ Kurukshetra ಯುದ್ಧದ ನಂತರ ತೃಪ್ತಿಯಾಗಿ ಜೀವನವನ್ನ ಸಾಗಿಸಲು ಸಾಧ್ಯವೇ ಆಗಲಿಲ್ಲ. ಅವರಿಗೆ ಸೋದರ ಸಮಾನರಾದ ಕೌರವರನ್ನು ಕೊಂದಿರುವುದು ಅವರನ್ನ ಕಾಡುತ್ತಲೇ ಇರುತ್ತದೆ. ಪಾಂಡವರು ಭರಿಸುತ್ತಿದ್ದ ಈ ನೋವನ್ನು ಮರೆಯಲಾರದೆ ವ್ಯಾಸ ಮಹರ್ಷಿಗಳನ್ನ ಆಶ್ರಯಿಸಿ ಇದಕ್ಕೆ ಯಾವುದಾದರೂ ಪರಿಹಾರ ಇದ್ದರೆ ಹೇಳಿ ಅಂತ ಕೇಳುತ್ತಾರೆ. ಅದಕ್ಕೆ ವ್ಯಾಸ ಮಹರ್ಷಿ, ನಿಮಗೆ ಈ ಭೂಮಿ ಮೇಲೆ ಇರುವ ಗುರಿ ಮುಗಿದು ಹೋಗಿದೆ, ಆದ್ದರಿಂದ ಉತ್ತರದ ಕಡೆ ನಿಮ್ಮ ಪ್ರಯಾಣವನ್ನ ಸಾಗಿಸಿ ಅಂತ ಹೇಳುತ್ತಾರೆ. ಇದರ ನಂತರ ಪಾಂಡವರು ಮತ್ತು ದ್ರೌಪದಿ ಪ್ರಯಾಣವನ್ನ ಆರಂಭಿಸಬೇಕು ಅಂತ ನಿರ್ಧಾರ ಮಾಡುತ್ತಾರೆ. ಇನ್ನು ಧೃತರಾಷ್ಟ್ರನ ವಾರಸುದಾರರಲ್ಲಿ ಯುತ್ಸನು ಒಬ್ಬನೇ ಇದ್ದ ಕಾರಣ ಅವನನ್ನು ಕುರು ಸಾಮ್ರಾಜ್ಯದ ರಾಜನನ್ನಾಗಿ ಮಾಡುತ್ತಾರೆ. ಅದೇ ರೀತಿ ಅರ್ಜುನನ ಮೊಮ್ಮಗನಾದ, ಅಂದರೆ ಅಭಿಮನ್ಯು ಮಗನಾದ ಪರೀಕ್ಷಿತನನ್ನು ಯುವರಾಜನಾಗಿ ಘೋಷಣೆ ಮಾಡುತ್ತಾರೆ. ಅದೇ ರೀತಿ ಸುಭದ್ಯಾಳನ್ನು ಅವರಿಗೆ ಸಂರಕ್ಷಕರಾಗಿ ನೇಮಕ ಮಾಡುತ್ತಾರೆ. ಆನಂತರ ಇವರ ಪ್ರಯಾಣವನ್ನ ಆರಂಭಿಸುತ್ತಾರೆ. ಈ ರೀತಿ ಉತ್ತರ ದಿಕ್ಕಿಗೆ ಪ್ರಯಾಣವನ್ನ ಪ್ರಾರಂಭಿಸಿ ಮುಂದೆ ಸಾಕ್ತಿರ್ತಾರೆ. ಇವರ ಜೊತೆ ದ್ರೌಪದಿ ಕೂಡ ಇರ್ತಾಳೆ. ಅದೇ ರೀತಿ ಇವರ ಜೊತೆ ಒಂದು ನಾಯಿ ಕೂಡ ಪ್ರಯಾಣಿಸುತ್ತೆ. ಈ ರೀತಿ ಪ್ರಯಾಣಿಸುವಾಗ ಮಾರ್ಗ ಮಧ್ಯದಲ್ಲಿ ಅಗ್ನಿದೇವರನ್ನ ಭೇಟಿಯಾಗಿ ಅರ್ಜುನನು ತಮಗೆ ಕೊಟ್ಟ ಗಾಂಡೀವ ಬಿಲ್ಲನ್ನು ಅಗ್ನಿದೇವರಿಗೆ ಕೊಡುತ್ತಾರೆ. ಆದರೆ ಅಗ್ನಿದೇವರು ಈ ಬಿಲ್ಲನ್ನು ನೀರಿನಲ್ಲಿ ಬಿಡಿ ಅಂತ ಹೇಳುತ್ತಾರೆ. ಏಕೆಂದ್ರೆ ಈ ಬಿಲ್ಲು ವರುಣನಿಗೆ ಸೇರಿದ್ದು. ತಕ್ಷಣ ಅರ್ಜುನ ಅದನ್ನ ನೀರಿನಲ್ಲಿ ಬಿಡುತ್ತಾನೆ. ನಂತರ Pandavas ದ್ರೌಪದಿ ಜೊತೆ ಸೇರಿ ತಮ್ಮ ಪ್ರಯಾಣವನ್ನ ಮುಂದುವರಿಸುತ್ತಾರೆ. ಈ ರೀತಿ ಅವರು ಹೋಗುವ ದಾರಿಯಲ್ಲಿ ಸಮುದ್ರದಲ್ಲಿ ಮುಳುಗಿದ ಶ್ರೀ Krishna ನ ದ್ವಾರಕಾ ನಗರವನ್ನ ನೋಡಿ ಮತ್ತೆ ಅವರ ಪ್ರಯಾಣ ಮುಂದುವರಿಸುತ್ತಾರೆ. ಈ ರೀತಿ ನಿರಂತರವಾಗಿ ನಡೆಯುತ್ತಾ ಕೊನೆಗೆ ಹಿಮಾಲಯಗಳನ್ನ ಸೇರಿಕೊಳ್ಳುತ್ತಾರೆ. ಅವರು ಈ ಪರ್ವತಗಳನ್ನ ದಾಟಿದ ನಂತರ ಮರಳಿನಿಂದ ತುಂಬಿದ ಸಮುದ್ರಗಳು ಕಾಣಿಸುತ್ತೆ. ಈ ರೀತಿ ಇನ್ನು ಮುಂದೆ ಹೋದಾಗ ಸುಮೇರ್ ಪರ್ವತ ಕಾಣಿಸುತ್ತೆ. ಆದರೆ ಆ ಸುಮೇರ್ ಪರ್ವತವನ್ನ ದಾಟುತ್ತಿರುವಾಗ ದ್ರೌಪದಿ ಕೆಳಗೆ ಬಿದ್ದು ಸತ್ತು ಹೋಗುತ್ತಾಳೆ. ಆಗ ಭೀಮನು ತನ್ನ ಅಣ್ಣನಾದ ಯುಧಿಷ್ಠಿರನಿಗೆ ಈ ವಿಷಯವನ್ನ ಹೇಳುತ್ತಾನೆ. ದ್ರೌಪದಿ ಒಳ್ಳೆಯ ಗುಣವತಿ, ಅಂತದ್ರಲ್ಲಿ ಅವಳಿಗೆ ಈ ರೀತಿ ಮರಣ ಯಾಕೆ ಸಂಭವಿಸಿದೆ ಅಂತ ಭೀಮನು ಯುಧಿಷ್ಠಿರನ್ನು ಕೇಳುತ್ತಾನೆ. ಆಗ ಯುಧಿಷ್ಠಿರ, ದ್ರೌಪದಿ ಒಳ್ಳೆ ಗುಣವತಿಯಾಗಿದ್ದರು ನಮ್ಮೆಲ್ಲರಿಗಿಂತ ಅರ್ಜುನನನ್ನೇ ಹೆಚ್ಚಾಗಿ ಇಷ್ಟಪಡುತ್ತಿದ್ಲು, ಅದು ಕೂಡ ತಪ್ಪೇ ಅಲ್ವಾ, ಆದ್ದರಿಂದಲೇ ಈ ಶಿಕ್ಷೆ ಅಂತ ಹೇಳಿ ದ್ರೌಪದಿಯನ್ನ ತಿರುಗಿ ಕೂಡ ನೋಡದೆ ಮುಂದೆ ಹೋಗುತ್ತಾರೆ. ಈ ರೀತಿ ಪಾಂಡವರಿಗಿಂತ ಮುಂಚೆಯೇ ದ್ರೌಪದಿಯ ಮರಣ ಸಂಭವಿಸುತ್ತೆ. ದ್ರೌಪದಿಯ ಮರಣಕ್ಕೆ ಅರ್ಜುನನೇ ಕಾರಣನಾಗ್ತಾನೆ. ಆನಂತರ Pandavas ಅವರ ಹಿಂದೆ ಬರುತ್ತಿದ್ದ ನಾಯಿ ಜೊತೆ ತಮ್ಮ ಪ್ರಯಾಣವನ್ನ ಮುಂದುವರಿಸುತ್ತಾರೆ. ಈ ರೀತಿ ಅವರ ಪ್ರಯಾಣ ಸಾಗುತ್ತಿರುವಾಗ ಪಾಂಡವರಲ್ಲಿ ಚಿಕ್ಕವನಾದ ಸಹದೇವನು ಕೆಳಗೆ ಬಿದ್ದು ಸತ್ತು ಹೋಗುತ್ತಾನೆ. ಭೀಮನು ಅದನ್ನು ನೋಡಿ ಯುಧಿಷ್ಠಿರನ ಹತ್ತಿರ ಕಾರಣ ಕೇಳುತ್ತಾನೆ. ಆಗ ಯುಧಿಷ್ಠಿರ, ಸಹದೇವನು ಎಲ್ಲರಿಗಿಂತ ಬುದ್ಧಿವಂತನು, ಅವನಂತಹ ವ್ಯಕ್ತಿ ಈ ಭೂಮಿ ಮೇಲೆ ಯಾರೂ ಇಲ್ಲ, ಆದರೆ ಅವನಿಗೆ ಇದ್ದ ಅಹಂಕಾರವೇ ಈ ಶಿಕ್ಷೆಗೆ ಕಾರಣವಾಗಿದೆ ಅಂತ ಹೇಳಿ ಹಿಂದೆ ಕೂಡ ತಿರುಗಿ ನೋಡದೆ ಮುಂದೆ ಸಾಗುತ್ತಾನೆ. ಈ ರೀತಿ ಇನ್ನು ಸ್ವಲ್ಪ ಮುಂದೆ ಹೋದ ನಂತರ ನಕುಲನೂ ಕೆಳಗೆ ಬಿದ್ದು ಸತ್ತು ಹೋಗುತ್ತಾನೆ. ಇದರ ಬಗ್ಗೆ ಕೂಡ ಭೀಮ ಕಾರಣ ಕೇಳುತ್ತಾನೆ. ಅದಕ್ಕೆ ಯುಧಿಷ್ಠಿರ ಎಲ್ಲರಿಗಿಂತ ಸುಂದರವಾದ ವ್ಯಕ್ತಿ ಅನ್ನೋ ಅಹಂಕಾರವೇ ಅವನ ಮರಣಕ್ಕೆ ಕಾರಣವಾಗಿದೆ ಅಂತ ಹೇಳುತ್ತಾನೆ. ನಂತರ ಉಳಿದ Pandavas ಮತ್ತು ನಾಯಿ ಅವರ ಪ್ರಯಾಣವನ್ನು ಮುಂದುವರಿಸುತ್ತಾರೆ. ಆಗ ಅರ್ಜುನ ಕೂಡ ಕೆಳಗೆ ಬಿದ್ದು ಸತ್ತು ಹೋಗುತ್ತಾನೆ. ಅದನ್ನು ನೋಡಿದ ಭೀಮ ಮತ್ತೆ ಅವರ ಅಣ್ಣನನ್ನ ಪ್ರಶ್ನೆ ಮಾಡುತ್ತಾನೆ. ಅರ್ಜುನನು ನಾನು ತುಂಬಾ ಶಕ್ತಿವಂತ ಅಂತ ಯಾವಾಗಲೂ ಗರ್ವ ಪಡುತ್ತಿದ್ದ, ಅದಕ್ಕೆ ಈ ಶಿಕ್ಷೆ ಅಂತ ಉತ್ತರ ಕೊಡುತ್ತಾನೆ. ಅದೇ ರೀತಿ ಅರ್ಜುನ ಕೌರವನನ್ನು ಯುದ್ಧದಲ್ಲಿ ಒಂದೇ ದಿನದಲ್ಲೇ ಸಾಯಿಸುತ್ತೇನೆ ಅಂತ ಪ್ರತಿಜ್ಞೆ ಮಾಡಿದ್ದ. ಆದರೆ ಅದು ಸಾಧ್ಯವೇ ಆಗಲಿಲ್ಲ. ಕೊಟ್ಟ ಮಾತು ತಪ್ಪಿದ ಕಾರಣ ಅರ್ಜುನನಿಗೆ ಈ ಶಿಕ್ಷೆ ತಪ್ಪಲಿಲ್ಲ. ಇದರ ನಂತರ ಮುಂದಿನ ಪಾಲು ನನ್ನದೇ ಅಂತ ತಿಳಿದ ಭೀಮ ಕೂಡ ತುಂಬಾ ಭಯ ಪಡುತ್ತಾನೆ. ಈ ರೀತಿ ಭಯ ಪಡುತ್ತಲೇ ಕೆಳಗೆ ಬಿದ್ದು ಹೋಗ್ತಾನೆ. ಬಿದ್ದಾಗ ನನ್ನ ಸಾವಿಗೆ ಕಾರಣ ಏನು ಅಂತ ಅಣ್ಣನನ್ನ ಕೇಳುತ್ತಾನೆ. ಆಗ ಯುಧಿಷ್ಠಿರ, ನಾನು ಬಲವಂತ, ನನಗೆ ಯಾರು ಸಾಟಿಯೇ ಇಲ್ಲ ಅನ್ನೋ ನಿನ್ನ ಭ್ರಮೆಯೇ ನಿನ್ನ ಸಾವಿಗೆ ಕಾರಣ ಅಂತ ಹೇಳಿ ಹಿಂದೆ ಕೂಡ ತಿರುಗದೆ ಮುಂದೆ ಹೋಗುತ್ತಾನೆ. ಈ ರೀತಿ ನಾಯಿ ಕೂಡ ಅವರನ್ನ ಹಿಂಬಾಲಿಸುತ್ತೆ.
ಕೆಳಗೆ ಬಿದ್ದ ಭೀಮ ಕೂಡ ಪ್ರಾಣವನ್ನ ಬಿಡ್ತಾನೆ. ಈ ರೀತಿ ನಾಯಿ ಮತ್ತು ಯುಧಿಷ್ಠಿರ ಮುಂದೆ ಹೋಗುತ್ತಿರುವಾಗ ದಾರಿ ಮಧ್ಯದಲ್ಲಿ ಇಂದ್ರ ಕಾಣಿಸುತ್ತಾನೆ. ಇಂದ್ರ ನನಗಾಗಿ ಬಂದಿದ್ದಾನೆ ಅಂತ ಯುಧಿಷ್ಠಿರನಿಗೆ ಅರ್ಥವಾಗುತ್ತೆ. ಆಗ ಇಂದ್ರ ನನ್ನ ಜೊತೆ ಸ್ವರ್ಗಕ್ಕೆ ಬನ್ನಿ ಅಂತ ಕೇಳಿದಾಗ ನಾನು ಹೇಗೆ ಬರಲು ಸಾಧ್ಯ? ನನ್ನ ಪ್ರಾಣ ಸಮಾನರಾದ ನನ್ನ ಸಹೋದರರು ಮತ್ತು ದ್ರೌಪದಿ ಸತ್ತು ಹೋಗಿದ್ದಾರೆ, ಅವರು ಇಲ್ಲದೆ ನಾನು ಸ್ವರ್ಗಕ್ಕೆ ಬರುವುದಿಲ್ಲ, ಅವರು ಎಲ್ಲಿ ಇರ್ತಾರೋ ಅದೇ ನನಗೆ ಸ್ವರ್ಗ, ದಯಮಾಡಿ ನನ್ನನ್ನು ಕರೆಯಬೇಡಿ ಅಂತ ಇಂದ್ರನಿಗೆ ಹೇಳುತ್ತಾರೆ. ಆಗ ಇಂದ್ರ, ನಿನ್ನ ಸಹೋದರರು ಮತ್ತು ದ್ರೌಪದಿ ಈಗಾಗಲೇ ಸ್ವರ್ಗಲೋಕವನ್ನ ಸೇರಿಕೊಂಡಿದ್ದಾರೆ, ನೀನು ಈ ವಿಷಯದ ಬಗ್ಗೆ ಚಿಂತಿಸುವ ಅವಶ್ಯಕತೆ ಇಲ್ಲ ಅಂತ ಹೇಳುತ್ತಾರೆ. ಆಗ ಯುಧಿಷ್ಠಿರ ತನ್ನ ಪಕ್ಕದಲ್ಲಿ ಇದ್ದ ನಾಯಿಯನ್ನ ತೋರಿಸಿ ಇದನ್ನು ನನ್ನ ಜೊತೆ ಕರೆದುಕೊಂಡು ಬರುತ್ತೇನೆ ಅಂತ ಕೇಳುತ್ತಾನೆ. ಆಗ ಇಂದ್ರ, ಇದು ಹೇಗೆ ಸಾಧ್ಯವಾಗುತ್ತೆ, ನಾಯಿಗಳಿಗೆ ಅಲ್ಲಿ ಪ್ರವೇಶವಿಲ್ಲ ಅಂತ ನಿಮಗೆ ಗೊತ್ತಿಲ್ವಾ ಅಂತ ಹೇಳುತ್ತಾರೆ. ಆಗ ಯುಧಿಷ್ಠಿರ, ಈ ನಾಯಿ ನಾವು ನಮ್ಮ ಪ್ರಯಾಣವನ್ನ ಪ್ರಾರಂಭಿಸಿದಾಗಿಂದಲೂ ನಮ್ಮ ಹಿಂದೆನೇ ಬರ್ತಿದೆ, ಈಗಿರುವಾಗ ನಾನು ಅದನ್ನ ಬಿಟ್ಟು ಬರಲು ಹೇಗೆ ಸಾಧ್ಯ ಅಂತ ಹೇಳುತ್ತಾನೆ. ಆಗ ಇಂದ್ರ, ನಿನ್ನ ಪಂಚ ಪ್ರಾಣಗಳಾದ ನಿನ್ನ ಸಹೋದರರು ಸತ್ತು ಹೋದಾಗ ನೀನು ಹಿಂದೆ ತಿರುಗಿಯೂ ನೋಡಲಿಲ್ಲ, ದ್ರೌಪದಿ ಸತ್ತು ಹೋದಾಗ ಕೂಡ ಹಿಂದೆ ತಿರುಗಿ ನೋಡಲಿಲ್ಲ, ಅವರನ್ನು ಬದುಕಿಸು ಅಂತ ಕೂಡ ನೀನು ಕೇಳಲಿಲ್ಲ. ಆದರೆ ಈ ನಾಯಿಗಾಗಿ ಸ್ವರ್ಗವನ್ನ ತಿರಸ್ಕರಿಸುವುದಕ್ಕೆ ಕಾರಣ ಏನು ಅಂತ ಕೇಳುತ್ತಾನೆ. ಆಗ ಯುಧಿಷ್ಠಿರ, ಜನನ ಮರಣಗಳು ಯಾರ ಕೈಯಲ್ಲಿ ಇರೋದಿಲ್ಲ ಅಂತ ಎಲ್ಲರಿಗೂ ಗೊತ್ತು, ಈಗಿರುವಾಗ ಅವರನ್ನ ಬದುಕಿಸುವಂತ ಹೇಗೆ ಕೇಳಲು ಸಾಧ್ಯ? ಆದರೆ ಈ ನಾಯಿ ತುಂಬಾ ಪ್ರೀತಿಯಿಂದ ತುಂಬಾ ದೂರ ನನ್ನ ಹಿಂದೆನೇ ಬರ್ತಿದೆ, ಆದ್ದರಿಂದ ಇದನ್ನು ಸ್ವರ್ಗಕ್ಕೆ ಕರೆದುಕೊಂಡು ಬರ್ತೀನಿ ಅಂತ ಬೇಡಿಕೊಳ್ಳುತ್ತಾನೆ. ತಕ್ಷಣ ನಾಯಿ ವೇಷದಲ್ಲಿ ಇರುವ ಯಮಧರ್ಮರಾಜ ಪ್ರತ್ಯಕ್ಷವಾಗಿ ಯುಧಿಷ್ಠಿರನಿಗೆ ಇರುವ ಧರ್ಮ ಭಾವನೆಗೆ ಹೊಗಳುತ್ತಾರೆ. ಆನಂತರ ಇಂದ್ರ ಯುಧಿಷ್ಠಿರನನ್ನ ಕರೆದುಕೊಂಡು ಸ್ವರ್ಗಕ್ಕೆ ಹೋಗುತ್ತಾನೆ. ಇದರ ಅರ್ಥ ಏನು ಅಂದ್ರೆ, ಈ ಭೂಮಿ ಮೇಲೆ ನಾವು ಎಂತಹ ತಪ್ಪೇ ಮಾಡಿದ್ರು ಅದಕ್ಕೆ ಶಿಕ್ಷೆಯನ್ನ ಇಲ್ಲೇ ಅನುಭವಿಸಬೇಕು, ಅದಕ್ಕೆ ತಕ್ಕ ಶಿಕ್ಷೆ ಇಲ್ಲೇ ಆಗುತ್ತದೆ, ಇಲ್ಲ ಅಂದ್ರೆ ಅಕಾಲ ಮರಣ ಸಂಭವಿಸುತ್ತೆ. ಇದೇ ಇದರ ಹಿಂದೆ ಇರುವ ಸತ್ಯ. ವೀಕ್ಷಕರೇ, ನೋಡಿದ್ರಲ್ಲ ಹೇಗಿದೆ ಅಂತ. ನೀವು ಕೂಡ ಈ ಕಥೆಯ ಬಗ್ಗೆ ಏನನ್ನ ಹೇಳಲು ಬಯಸುತ್ತೀರಾ ಎಂದು ಕಮೆಂಟ್ ನಲ್ಲಿ ನಿಮ್ಮ ಅಭಿಪ್ರಾಯವನ್ನು ಬರೆಯಿರಿ. ಮತ್ತು ಇದೇ ತರ ವಿಡಿಯೋ ಬೇಕೆಂದರೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ನಮ್ಮನ್ನ ಸಪೋರ್ಟ್ ಮಾಡುವುದನ್ನ ಮರೆಯಬೇಡಿ. ಧನ್ಯವಾದಗಳು.